ನಮಸ್ಕಾರ ಸ್ನೇಹಿತರೆ, ನಮ್ಮ ಹೆಸರು Dr.v.venkatesh ಅಂತ. ನಮ್ಮದು shree sapthagiri mane maddu channel ಇದೆ. ಇದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು ಬಳ್ಳಿಗಳೆಲ್ಲ ಸಿಗ್ತವೆ. ಅವೆಲ್ಲನೂ ನಮಗೆ ಅನುಕೂಲಕರವಾದ ಗಿಡ ಮರಗಳು. ಇದರಲ್ಲೂ ಹಿರಿಯರು, ತಜ್ಞರು, ನಮ್ಮ ಋಷಿಮುನಿಗಳು ಕಂಡಿಡತಕ್ಕಂತಹ ಗಿಡ ಮರಗಳು. ಈ ಗಿಡಗಳಿಂದ, ಮರಗಳಿಂದ, ಬಳ್ಳಿಗಳಿಂದ ಅನೇಕ ರೀತಿಯ ಎಂತಹ ಕಾಯಿಲೆ ಇರಲಿ, ಎಂತಹ ರೋಗವಿರಲಿ, ಅದನ್ನು ನಾವು ತೊಲಗಿಸ್ಬೋದು. ಸ್ನೇಹಿತರೆ, ಅದನ್ನು ಬಿಟ್ಟು ನಾವೇನು ಮಾಡ್ತೇವೆ? ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆ, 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 ಪ್ರತಿಯೊಂದಕ್ಕೂ ಆಸ್ಪತ್ರೆ. ಅದು ರಾಸಾಯನಿಕ, ಅದು ಅನೇಕ ರೀತಿಯ ತೊಂದರೆಗಳು ಕೊಡುವಂತಹ ಒಂದು ಟ್ಯಾಬ್ಲೆಟ್ ಇವೆಲ್ಲ ಆಗಿರ್ತದೆ. ಆದರೆ ಪ್ರಕೃತಿ ಮೊರೆ ಹೋದಾಗ ಆ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ರೀತಿಯ ಬದುಕಿರ್ತಕ್ಕಂಥ ಲೈವ್ ಅಂತೀವಿ, ಬದುಕಿರ್ತಕ್ಕಂತಹ ಗಿಡ ಮರಗಳಿಂದ ನಾವು ಕಷಾಯಗಳು ಹಾಗೆ ಡೈರೆಕ್ಟ್ ಸೇವನೆ ಮಾಡೋದು, ಈ ಥರ ಮಾಡೋದ್ರಿಂದ ಅದೇನಾಗುತ್ತಂದರೆ ಆ ಕಾಯಿಲೆಗಳನ್ನು ನಾವು ತ್ಯಜಿಸ್ಬೋದು. ಅಂಥದ್ರಲ್ಲಿ ಇದು ಒಂದು ದೊಡ್ಡಪತ್ರೆ ಅಂತಾರೆ. ಇದು ನಾನಾ ರೀತಿ ಉಪಯೋಗ ಬರ್ತದೆ. ಇದನ್ನು ಚಿಕ್ಕ ಮಕ್ಕಳಿಗೆ, ದೊಡ್ಡವರು ಯಾರೇ ಆಗಲಿ, ಆ ನೆಗಡಿಯ ಕೆಮ್ಮಲು ಬರ್ತಾಯಿದ್ರೆ ಕರಿಮೆಣಸು ಮತ್ತು ಉಪ್ಪನ್ನು ಹಾಕಿ ಸೇವನೆ ಮಾಡೋದ್ರಿಂದ ಅದು ಹೋಗುತ್ತೆ. ಅಂದರೆ ಒಂದಿನ ಕಾಲ ಅಟ್ಲೀಸ್ಟ್ 3-4 ದಿವಸ ಸೇವನೆ ಮಾಡಬೇಕು. ಅಲ್ಲದೇ ಈಗ ಈ ತಲೆಗೆ ಬಣ್ಣ ಅಂತ ಹಾಕ್ತಾರೆ, ಡೈ. ಈ ಅದರಿಂದ ನಾನಾ ರೀತಿಯ ಚರ್ಮಕ್ಕೆ ಕಾಯಿಲೆಗಳು ಬರ್ತವೆ. ಮತ್ತು ಚರ್ಮಕ್ಕೆ ನಾನಾ ರೀತಿ ಎಲ್ಲ ಬರ್ತದೆ. ನಾವು ಹಿಚ್ಚಿಂಗ್ ಅನ್ನೋದು ಮತ್ತೊಂದೆಲ್ಲ ಬರ್ತದೆ. ಆದರೆ ಈ ಒಂದು 4-5 ಎಲೆನ ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಅದರ ಒಂದು ರಸ ತೆಗೆದು ಅದಕ್ಕೆ ಮೆಹಂದಿ ಮತ್ತು ಇಂಡಿಗೋ ಅಂತ ಪೌಡ್ರ್ ಸಿಗ್ತದೆ, ಎಲ್ಲ ಹಾಕಿ ಚೆನ್ನಾಗಿ ಕಲಸಿ ತಲೆಗೆ ನಿಮಗೆ ಎಲ್ಲೆಲ್ಲಿ ನರ ಕೂದಲಿದೆ ಅಲ್ಲೆಲ್ಲ ಅಪ್ಲೈ ಮಾಡಿ ಒಂದು 2 ಅವರ್ಸನ್ನು ಹಾಕಿ ಬಿಟ್ಟು ತದನಂತರ ಅದನ್ನು ಉಗುರು ಬೆಚ್ಚ ತೊಳಿತಾ ಬಂದರೆ, ಸೋಪು ಏನೂ ಹಾಕ್ಬಾರ್ದು, ತೊಳಿತಾ ಬಂದರೆ ಆ ಕೂದಲು ಕಪ್ಪಗಾಗ್ತವೆ. ಅದು ನ್ಯಾಚುರಲ್ಲು. ಅದು ವಾರಕ್ಕೊಂದು ಸತ್ತು ಹಾಕಬೇಕು. ಇದು ವಾರಕ್ಕೊಂದು ಸತ್ತು ಹಾಕೋದ್ರಿಂದ ತಪ್ಪೇನಿಲ್ಲ. ಇಂತಹ ಒಂದು ಗಿಡ ಮರಗಳು ನಮ್ಮ ಒಂದು ಪ್ರಕೃತಿಯಲ್ಲಿ ಇರೋದರಿಂದ ನಾವು ಧನ್ಯರು ಸ್ನೇಹಿತರೆ. ಇದನ್ನು ಉಪಯೋಗಿಸ್ಕೋಬೇಕು. ಯಾವಾಗ ಉಪಯೋಗಿಸ್ಕೊತೀವೋ, ಯಾವಾಗ ನಾವು ಇದು ಮಾಡ್ಕೊತೀವಿ, ನಮಗೆ ಒಳ್ಳೆಯದಾಗುತ್ತೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಹಣವನ್ನು ಖರ್ಚಾಗೋದಿಲ್ಲ, ಮತ್ತು ನಮ್ಮ ಶ್ರಮವನ್ನು ಖರ್ಚಾಗಲ್ಲ, ಮತ್ತು ನಮಗೆ ಅನೇಕ ರೀತಿ ಕಾಯಿಲೆ ಬರುವುದನ್ನು ತಪ್ಪಿಸುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.